ಇವತ್ತಿನ ಬಿಗ್ ಬಾಸ್ನಲ್ಲಿ ಮಂಜಣ್ಣನಿಗೆ ರಾಜನ ಪಾತ್ರ ಮಾಡಲು ಬಿಗ್ ಬಾಸ್ ಹೇಳಿದ್ದಾರೆ. ಅದರಂತೆ ಮಂಜಣ್ಣ ರಾಜನಾಗಿ ಎಲ್ಲರಿಗೂ ಶಿಕ್ಷೆ ನೀಡುತ್ತಿದ್ದಾನೆ. ರಾಜನಾದ ಮಂಜಣ್ಣನು ಹನುಮಂತನಿಗೆ ಕರೆದಾಗ ಮಂಜಣ್ಣನಿಗೆ ಬರಲು ಹೇಳುತ್ತಾನೆ. ಹಾ ಅಂತ ಹೇಳಿ ಹನುಮಂತನಿಗೆ ಶಿಕ್ಷೆ ನೀಡುತ್ತಾನೆ. ಹನುಮಂತನು ರಾಜನಿಗೆ ಹಲವಾರು ಸಲ ಪೀಡಿಸುತ್ತಾನೆ. ಹಾಗೂ ಹನುಮಂತನು ಹುಡುಗಿಯ ಮೇಲೆ ಹಾಡನ್ನು ಹಾಡುತ್ತಾನೆ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಜೋಡಿ ಮಾತಾಡೋದು ಐತಿ, ಏ ಹುಡುಗಿ ಎಲ್ಲಿ ಸಿಗುತ್ತಿ, ನಿನ್ನ ಜೋಡಿ ಮಾತಾಡೋದು ಐತಿ, ಭಾಳ ದಿನದಿಂದ ಮಾಡುವೆ ಪ್ರೀತಿ, ನೀ ಬಿಟ್ಟ ಇರುವುದು ಆಗುವುದಿಲ್ಲ ಗೆಳತಿ, ನಿಜ ಹೇಳೇನು ಗೆಳತಿ ಎಂದು ಹೇಳುತ್ತಾನೆ. ಕಿವಿಗೊಟ್ಟು ಕೇಳಿ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗೆ ಇರ್ತಿ, ಈ ಜೀವನ ಹೆಂಗ ಸಲ್ತೈತಿ, ಈ ಕಣ್ಣಿನಲ್ಲಿ ಸೂರು ಆದ ಪ್ರೀತಿ, ಮನಸ್ಸಿನಲ್ಲಿ ಮನೆ ಮಾಡೈತಿ, ಎರಡು.